ಹಲೋ
ನಮಸ್ಕಾರ ಸರ.
ಸರ್, ನಮಸ್ಕಾರ ಸರ್.
ಸರ ಸೀನಿಯರ್ ಡೆಲ್ಲಿಗೆ ಹೋಗ್ಯಾರ ಸರ. ನಾವು ಪಿ ಎಮ್ ಮಾತಾಡೋದು ಸರ, ಹನುಮಂತಪ್ಪ ಮಾದಾರ್.
ಪಿ ಎ ಹನುಮಂತಪ್ಪ ಅಂತನಾ ಸರ್?
ಸರ, ಹನುಮಂತಪ್ಪ ಮಾದಾರ್.
ಹನುಮಂತಪ್ಪ ಮಾದರ್ ಅಂತನಾ?
ಹ್ಞೂ ಸರ. ಸೀನಿಯರ್ ಬೇಕಾದ್ರೆ ಫೋನ್ ನಂಬರ್ ಕೊಡ್ತೀನಿ ಸರ, ಮಾತಾಡ್ತಾರೆ ಅವರು. ಡೆಲ್ಲಿ ಹೋಗ್ಯಾರ ಸರ.
ಡೆಲ್ಲಿ ಹೋಗಿರ? ಇಲ್ಲ ಸರ್, ಕೊಡಿರಿ ಸರ್ ಒಂಚೂರು, ಭಾಳ ಬೇಜಾರು ಬಿಡ ಸರ್, ನಾವು ಮಾತಾಡಬೇಕಿತ್ತು.
ಏನು ಸರ?
ಅದೇ ಸರ್, ಅವ್ರಿಗೆ ಟಿಕೆಟ್ ಏನೋ ಇಲ್ಲ ಅಂತ ಒಂದು ನ್ಯೂಸ್ ನೋಡಿ.
ಇಲ್ಲ ಸರ, ಇಲ್ಲ ಸರ, ಅವ್ರಿಗೆ ಸಿಗ್ ಟಿಕೆಟ್ ಸರ ಅದು.
ಅವ್ರಿಗೆ ಸಿಗಲ್ಲ ಸರ್?
ಅವ್ರಿಗೆ ಸಿಕ್ಕೈತೆ ಸರ. ಅವ್ರಿಗೆ ಎಲ್ಲ ಕೊಟ್ಟಾರ, ಬಿ ಫಾರ್ಮ್ ಕೊಟ್ಟಾರ, ಅದು ಸಹಿ ಮಾಡ್ಕೊಂಬರಕ್ಕೆ ಹೋಗ್ಯಾರ ಸರ. ಡೆಲ್ಯಾಗ ಅದಾರ, ರಾಹುಲ್ ಎನ್ ಜಿ ಅಥವಾ ಸರ.
ಹೌದಾ?
ಹಾಂ, ಇಲ್ಲಿ ಮತ್ತು ಅವರು ಕೇಸದು ಸರ ನೋಡೋಕೆ ನಾನು ಇಲ್ಲಿ ಆಫೀಸಾಗ ಕುಂತೇನಿ.
ಹಾಂ ಹಾಂ ಹಾಂ.
ಮಾಡ್ತಾರೆ ಸರ್. ನಂಬರ್ ಕೊಡ್ಲೇನು ಸರ್ ಸರ್ದು?
ನಂಬರ್ ಒಂಚೂರು ಮೆಸೇಜ್ ಮಾಡಿರಿ ಸರ್, ನಾವು ಭಾಳ ಆಸೆ ಇಟ್ಕೊಂಡಿದ್ದೀವಿ ಸರ್, ನಾವು ರಾಣೆಬೆನ್ನೂರು.
ಇಲ್ಲ, ಬರ್ಕಲ್ ಸರ.
ಹಾಂ ಸರ್.
ನಂಬರ್ ಬರ್ಕಲ್ ಸರ ಅವ್ರ ಸರ್.
ಬರ್ಕಾ ಹೇಳ್ರಿ ಸರ್.
ಡಬಲ್ ನೈನ್
ಒಂದು ನಿಮಿಷ ಸರ್.
ಚೀಟ್ ಚೀಟ್ ಅವ್ರಿಗೆ ಬರ್ರಿ ಸರ. ಇಲ್ಲಿ ಯಾರು ಗೆಲ್ಲಲ್ಲ ಸರ. ಅವ್ರು ನಮ್ಮ ಸೀನಿಯರ್ ಬಾಸ್ಗೆ ಕೊಟ್ರೆ ಗೆಲ್ತಾರೆ ಸರ.
ಅದೇ ಸರ್, ನಮಗೂ ಆಸೆ ಇರೋದು ಈಗ.
ಅವ್ರ ಹತ್ರ ಅಭಿಮಾನಿಗಳೆಲ್ಲ ಸೇರಿ ಒಂದು ಐವತ್ತು ಕೋಟಿ ಫಂಡ್ ಹಾಕ್ತಾರಂತೆ ಸರ್ ಒಟ್ಟು ಅವರು ಭಕ್ತರು.
ಸರ್, ನಮ್ಮ ನಮ್ಮ ಕೈಲಾದ ಸಹಾಯನೂ ನಾವು ಮಾಡ್ತೀವಿ ಸರ್.
ಇವರು ಇವರು ಇಲ್ಲ, ಇವರು ಭಕ್ತರು ಇಲ್ಲಿ ಅವರು ಇವರು ಎಲ್ಲರೂ ಫಂಡ್ ಹಾಕ್ತೇವೆ, ಟಿಕೆಟ್ ಇದು ಮಾಡ್ಕೊಳ್ಳ ಬಿ ಫಾರ್ಮು ಅಲ್ಲಿ ಕೊಟ್ಟಿರತ್ತಾರ. ಇವ್ರು ಸುಮ್ಮನೆ ಹಂಗೆ ಹಬ್ಬಸ್ತಿದಾರ, ಕುಡ್ಪ್ಲಿ ಚಿಕ್ಕಲ್ಲ ಇದು ಚಿಕ್ಕಲ್ಲ ಚಿಕ್ಕಲ್ಲ ಅಂತ. ಇಲ್ಲ ಬೇ ಕೆಲವೊಂದು ಅದಾವೆ ಸರ.
ಹಾಂ ಸರ್.
ಅವೆಲ್ಲವೂ ಚೇಲಿ ಇದು ಮಾಡ್ತಾವು, ಗೆಲ್ತಾರ ಅಂತ ಇವಕ್ಕೆಲ್ಲ ಅಸೂಯೆ.
ಅದೇ ಅದೇ ಸರ್.
ಎಲ್ಲ ಜನ ಭಾಳ ಚಲೋ ಅದಾರ ಸರ. ಎಲ್ಲ ನೀವೆಲ್ಲ ಎಲ್ಲ ಫಂಡ್ ಹಾಕೆಲ್ಲ ಮಾಡ್ತೀರಿ ಸರ. ನೀವು ಚೆನ್ನಾಗಿ ಮಾಡ್ತೀರಿ ಬಿಡಿ ಸರ.
ನಾವು ಮಾಡ್ತೀವಿ ಸರ್, ನಮ್ಮದೇ ಆ ಥರ ಏನು.
ನೀವು ಮಾಡ್ತೀರಿ ಸರ, ನೀವು ಚಲೋ ತಂಗ ಮಾಡ್ತೀರಿ, ಅದಕ್ಕೆ ನಾನು ಹೇಳೋದು. ನಂಬರ್ ತಗೋ sir, number nine double nine four five eight six zero two one.
Sir, double nine four five eight ಆಮೇಲೆ ಏನು sir?
Double six zero two one. Sir the sir ದಯವಿಟ್ಟು ಕೈ ಮುಗಿತೀನಿ, ಪಿ ಎ ಕ ನಂಬರ್ ಕೊಟ್ಟರು ಅಂತ ಹೇಳ್ಬಾರ್ದು ಸರ, ಬೈತಾರೆ ನನಗೆ.
ಮಾಡಿ ಸರ್.
ಸರ ಸರ ಇದು
ಈಗ ಅದೇ ಸರ್, ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೆ, ಯಾರೋ.
ಸರ ಸರ್ ಸರ ಇದು ವಿಶೇಷ ನಂಬರ್ ಇದು ಅವ್ರದ್ದು ಸರ್ದು.
ಹಾಂ ಸರ್.
ನಿಮ್ಮ ಪಿ ಎ ಕೊಟ್ಟರು ಅಂತ ಹೇಳ್ಬಾರ್ದು ಸರ, ನನ್ನ ಕೆರಳೆ ಬಡಿತಾರೆ ಮೊದ್ಲು ಮೊದ್ಲು ರ್ಯಾಶ್ ನನ್ನ ಮಗ ಅವನು.
ಸರಿ ಸರಿ ಸರ್, ಹಂಗೆಲ್ಲ ಮಾತಾಡ್ಬೇಡ್ರಿ ಸರ್.
ದಯವಿಟ್ಟು ಹೇಳ್ಬಾರ್ದು ಸರ್.
ನಮ್ಮ ನಮ್ಮ ಸರ್ ಪ ಎಷ್ಟು ಹೋರಾಡಿದ್ದಾರೆ ಅಂತ ನಮಗೆ ಗೊತ್ತಾ ಸರ್?
ಇಲ್ಲ ಸರ್, ಅವ್ನು ಮಾ ರ್ಯಾಶ್ ಮಗ ಎಲ್ಲ ಸೈ ಸರ, ಮಾ ರ್ಯಾಶ್ ಮಗ ಅವನಿಗೆ ಯಾರಲ್ಲ ಅಚ್ಚಿ ಮಗ ತಂದು ಹೋಯ್ತು.
ಅಲ್ಲ ಸರ್, ಯಾಕೆ ಹಿಂಗೆ ಮಾಡಿದ್ರಿ ಸರ್? ನಮ್ಮ ಸಾಹೇಬ್ರಿಗೆ ಕೊಡಬೇಕಿತ್ತು.